ನಾನು ನಂಜನಗೂಡಿನ ನಿವಾಸಿ ಶ್ರೀಮತಿ ಸರಸ್ವತಿ ಚಂದ್ರಶೇಖರ್ ಅಂತ. ಇಲ್ಲಿರ್ತಕ್ಕಂಥ ನನ್ನ ಹುಡುಗರುಗಳೆಲ್ಲ ಒಂದು ಯುವ ಸಾಮ್ರಾಜ್ಯ ಅಂತ ಹೇಳಿಬಿಟ್ಟು ಒಂದು ಸಂಘನ ಮಾಡಿಕೊಂಡು ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಸಂಘ ಕಟ್ಟೋದಕ್ಕೆ ಅವರು ಕೂಡ ತುಂಬ ಕಷ್ಟಪಟ್ಟಿದ್ದಾರೆ. ಅದರಲ್ಲೂ ಇವರೆಲ್ಲ ನಮ್ಮ ಕನ್ನಡದ ವರನಟರ ಪುತ್ರರಾದ ಡಾಕ್ಟರ್ ಅಪ್ಪು ಅವರ ಅಭಿಮಾನಿಗಳು, ಹಾಗೆ ಯುವ ಅವ್ರಿಗೂ ಕೂಡ ಇವರು ಅಭಿಮಾನಿಗಳಾಗಿದ್ದಾರೆ. ನಾವು ಇವತ್ತು ನಮ್ಮ ಕೈನಲ್ಲಾದಷ್ಟು ಒಂದು ಬಟ್ಟೆಗಳನ್ನು ಒಂದು ನಿರಾಶ್ರಿತರಿಗೆ, ನಿರ್ಗತಿಕರಿಗೆ ಒಂದು ಹಂಚೋ ಮುಖಾಂತರ ಅಪ್ಪು ಅವ್ರನ್ನ ನೆನೆಸ್ಕೊತಾ ಇದ್ದೀವಿ. ಅಪ್ಪು ಅವ್ರು ಮಾಡಿರೋಷ್ಟು ಸಾಧನೆ ಆಗಲಿ, ಅಪ್ಪು ಅವ್ರು ಮಾಡಿರೋಷ್ಟು ಒಂದು ಸಮಾಜ ಸೇವೆ ಆಗಲಿ ಖಂಡಿತ ನಮ್ಮಿಂದ ಯಾರ ಕೈಯಿಂದನೂ ಮಾಡೋದಕ್ಕಾಗೋದಿಲ್ಲ. ಆದರೂ ಕಿಂಚಿತ್ತು ನಾವು ತಿನ್ನೋದ್ರಲ್ಲಿ ಒಂದು ತುತ್ತನ್ನು ದಾನ ಮಾಡಬೇಕು ಅನ್ನೋದನ್ನು ನನ್ನ ಈ ಹುಡುಗರು ಯುವ ಪೀಳಿಗೆಯವರು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಮತ್ತೆ ಈ ಯುವ ಅನ್ನೋದು ಒಂದು ಫಿಲಮು ರಿಲೀಸ್ ಆಗ್ತಾ ಇದೆ. ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗ ಆ ಫಿಲಮ್ನಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ ಫಿಲಮ್ನ ಕನ್ನಡದ ಎಲ್ಲ ಜನರು ನೋಡಿ ಆ ಹುಡುಗನ್ನ ಬೆಳೆಸಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಆ ಹುಡುಗ ಬೆಳೆಯೋದಕ್ಕೆ ಅವರ ತಾತ ಮುತ್ತಾತ ಎಲ್ಲರೂ ಕಲಾವಿದರೆ. ಅಂಥ ಕಲಾವಿದರ ಒಂದು ಮನೆತನದಿಂದ ಬಂದಿರೋ ಹುಡುಗ ಖಂಡಿತ ಚೆನ್ನಾಗಿ ಬೆಳೀತಾನೆ ಅನ್ನೋದನ್ನು ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೇನೆ ಇಲ್ಲಿ ನಿಂತಿರ್ತಕ್ಕಂಥ ಹುಡುಗರು ಕನ್ನಡ ಪರವಾಗಿ ಕೆಲಸಗಳನ್ನು ಮಾಡಲಿ, ಕನ್ನಡನ ಉಳಿಸ್ಲಿ, ಕನ್ನಡನ ಬೆಳೆಸಲಿ. ಮತ್ತು ನಾಳೆ ನಾವು ಅಪ್ಪು ಅವ್ರಿಗೋಸ್ಕರ ಯುವ ಒಂದು ಸಾಮ್ರಾಜ್ಯಕ್ಕೋಸ್ಕರ ಒಂದು ರ್ಯಾಲಿನ ಇಟ್ಕೊಂಡಿದ್ದೀವಿ. ಆಟೋ ರ್ಯಾಲಿ ಮತ್ತು ಬೈಕ್ ರ್ಯಾಲಿ ಇದೆ. ಅದು ಬ್ರಿಡ್ಜಿಂದ ಸ್ಟಾರ್ಟ್ ಆಗಿ ಇಲ್ಲಿ ನಮ್ಮ ನಂಜುಂಡೇಶ್ವರನ ಸನ್ನಿಧಿನಲ್ಲಿ ಅಂತ್ಯಗೊಳಿಸ್ಬೇಕು ಅಂತ ನಾವು ಮಾಡ್ಕೊಂಡಿದ್ದೀವಿ. ಎಲ್ಲ ಜನರು ನಮಗೆ ಬೆಂಬಲವಾಗಿ ನಿಂತ್ಕೊಳ್ಳಿ ಅಂತ ನಾನು ಎಲ್ಲ ಜನತೆನಲ್ಲೂ ಕೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನ ಬಡ ನಿರ್ಗತಿಕರು ಒಂದು ಒಪ್ಪತ್ತು ಊಟಕ್ಕಿಲ್ದಿರತಕ್ಕಂಥ ಜನಗಳು ತುಂಬ ಜನ ಇದ್ದಾರೆ. ಆದರೆ ಅವ್ರು ಎಲ್ಲರ ಹಸುವನ್ನು ನಾವು ನೀಗಿಸ್ತೀವಿ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಯಾಕೆಂದರೆ ಭಗವಂತ ನಮಗೆ ಅಷ್ಟೊಂದು ಕೋಟಿಗಟ್ಟಲೆ ಕೊಟ್ಟಿದ್ದಿದ್ರೆ ಅದನ್ನು ನಾನು ಹೇಳ್ತಾ ಇದ್ದೆ ಮಾಡ್ತೀವಿ ಅಂತ. ನಾನು ಮೊದಲೇ ಹೇಳಿದ್ದೀನಿ, ಒಂದು ತುತ್ತು ನಾವು ತಿನ್ನೋದ್ರಲ್ಲಿ, ನಾವು ಹಾಕೋ ಒಂದು ಬಟ್ಟೆನಲ್ಲಿ ಯಾರಿಗೆ ನಿರಾಶ್ರಿತರಿರ್ತಾರೆ ಅವ್ರಿಗೆ ಕೊಡಬೇಕು ಅನ್ನೋ ಒಂದು ಮನಸ್ಸನ್ನು ಮಾಡಿಕೊಂಡು ನಾವೆಲ್ಲರೂ ಕೂಡ ಇವತ್ತು ಯುವ ಒಂದು ಸಾಮ್ರಾಜ್ಯದಿಂದ ಎಲ್ಲರೂ ಕೈ ಜೋಡಿಸಿ ನಮ್ಮ ಕೈನಲ್ಲಾದ ಬಟ್ಟೆಗಳನ್ನು ನಿರ್ಗತಿಕರಿಗೆ ಇವತ್ತು ಇಲ್ಲಿ ದೇವಸ್ಥಾನದ ಮುಂದೆ ನಾವು ಕೊಟ್ಟು ಒಂದು ಮಾನವೀಯತೆಯನ್ನು ಪ್ರದರ್ಶನ ಮಾಡಬೇಕು, ಎಲ್ಲರಲ್ಲೂ ಮಾನವೀಯತೆ ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾಳೆ ಸೀರೆ ಊಟ ಎರಡು.
ಸಾಲ ಕೊಡು.